ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿಂದು ಹಮ್ಮಿಕೊಂಡಿದ್ದ ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮಕ್ಕೆ ಶಾಸಕ ಹೆಚ್ ಆರ್ ಗವಿಯಪ್ಪ ಚಾಲನೆ ನೀಡಿದರು. ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೇರಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಂಜುನಾಥ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕಿ ಶ್ವೇತಾ ಎನ್ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಹಿರಿಯ ನಾಗರಿಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ಶಾಸಕ ಹೆಚ್ ಆರ್ ಗವಿಯಪ್ಪ, ಜಿಲ್ಲೆಯ ಅಭಿವೃದ್ಧಿಗಾಗಿ ಸರ್ಕಾರ 110 ಕೋಟಿ ರೂಪಾಯಿ ಅನುದಾನ ಒದಗಿಸಿದೆ. ಹಿರಿಯ ನಾಗರಿಕರ ಅನುಕೂಲಕ್ಕಾಗಿ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಎಂದರು.
ಒಂದು 50 ಕೋಟಿ ಅಷ್ಟು ಕಾಮಗಾರಿಗಳಿಗೆ ಅವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಫಂಡನ್ನು ಕರೆಕ್ಟಾಗಿ ನಾವು ಬಳಸ್ಕೋಬೇಕಾಗತ್ತೆ. ದಯವಿಟ್ಟು ತಮ್ದೆಲ್ಲ ಸಹಕಾರ ಇರಬೇಕು.
ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೇರಿ, ಹಿರಿಯ ನಾಗರಿಕರ ರಕ್ಷಣೆ ಸಮಾಜದ ಎಲ್ಲರ ಕರ್ತವ್ಯವಾಗಿದೆ. ಮಕ್ಕಳು ತಮ್ಮ ಪೋಷಕರನ್ನು ನಿರ್ಲಕ್ಷಿಸಿದರೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಯಾವಾಗಲೂ ಹೀಗೆ ಹೆಚ್ಚಿನ ಯೌವನದಿಂದನೇ ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಒಂದ್ ದಿವಸ ಹಿರಿಯ ನಾಗರಿಕರಾಗ್ತೀವಿ. ಸೊ ಅವರ ಭಾವನೆಗಳೇನಿದೆ, ಅವರ ಕಷ್ಟ ಸುಖ ಏನಿದೆ, ಅದನ್ನೆಲ್ಲ ನಾವು ಅರ್ಥ ಅವರನ್ನ ಚೆನ್ನಾಗಿ ನೋಡ್ಕೋಬೇಕು.
ಉಪನಿರ್ದೇಶಕಿ ಶ್ವೇತಾ, ಹಿರಿಯರ ಪೋಷಣೆ ಮತ್ತು ಆರೈಕೆ ಬಗ್ಗೆ ಯುವಕರು ಹೆಚ್ಚು ಗಮನ ಹರಿಸಬೇಕು ಎಂದು ತಿಳಿಸಿದರು.
ಪ್ರಗತಿಪರವಾದಂಥ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಕಾರ್ಯಗಳಲ್ಲಿ ನಿಮ್ಮ ಪಾತ್ರ ಎಷ್ಟಿರ್ತದೆ ಅಂತಕ್ಕಂಥದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಮಾತಾಡೋದಕ್ಕೆ ನೆರೆದು ಬಂದಿದ್ದೇವೆ. ಈ ಕಾರ್ಯಕ್ರಮದ ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೊಳ್ಬೇಕು ಅಂತ.
ಹಿರಿಯ ನಾಗರಿಕರಾದ ವಿರೂಪಾಕ್ಷಯ್ಯ, ಹನುಮಂತಪ್ಪ, ಲಕ್ಷ್ಮೀಪತಿ ತಮ್ಮ ಅನುಭವ ಹಂಚಿಕೊಂಡರು.
ಕರೆಸಿ ಇವತ್ತಿನ ದಿನ ಹಿರಿಯ ನಾಗರಿಕರಾಗಿರ್ತಕ್ಕಂಥ ಸೇವೆಗೆ ಮೆಚ್ಚಿ ಪ್ರಶಸ್ತಿಯನ್ನು ನೀಡಿದಾರ, ಸನ್ಮಾನವನ್ನು ಮಾಡಿದಾರಲ್ಲ, ಇದು ಅತಿ ವಿಶೇಷ.
ಅನೇಕ ರಂಗಕಲೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ನಾನು. 36 ವರ್ಷಗಳ ಅವಧಿಯಲ್ಲಿ ನನ್ನ ಅನೇಕ ವಿದ್ಯಾರ್ಥಿಗಳನ್ನು ಈ ನಾಡಿಗೆ, ಈ ಸಮಾಜಕ್ಕೆ, ಈ ದೇಶಕ್ಕೆ ಅತ್ಯಂತ ಪ್ರತಿಭೆ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕೊಟ್ಟಿರ್ತಕ್ಕಂಥ ಖುಷಿ, ಹೆಮ್ಮೆ ನನಗಿದೆ. ಇವತ್ತು ಹಿರಿಯ ನಾಗರಿಕರನ್ನ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿ.
ನಾಗರಿಕರ ಈ ಕಾರ್ಯಕ್ರಮಕ್ಕೆ ನನ್ನ ಪ್ರತಿ ವರ್ಷ ಕರೀತಾರೆ, ಪ್ರತಿ ವರ್ಷ ಸನ್ಮಾನ ಮಾಡಿದ್ದಾರೆ. ನನಗೆ ದಿವಾಕರ ಸರ್ DC ಇದ್ದಾಗಲಿದ್ದೂ ಪ್ರತಿ ವರ್ಷನೂ ನನಗೆ ಹಿರಿಯ ನಾಗರಿಕರ ಸನ್ಮಾನ ಕೊಡ್ತಾ ಇದ್ದಾರೆ. ಆದರೆ ಎಲ್ಲ ಕಲಾವಿದರು ನನಗೆ ಗೌರವಿಸ್ತಾ ಇದ್ದಾರೆ.
ಇದೇ ವೇಳೆ ಹಿರಿಯ ನಾಗರಿಕರು ರಂಗಗೀತೆ ಹಾಗೂ ಪಾತ್ರಗಳ ಅಭಿನಯ ಪ್ರದರ್ಶನ ನೀಡಿದರು.